heli hogu kaarana. ಅವನು ಕೇಳಲೇ ಇಲ್ಲ. ಕಾರು ಕಣ್ಮರೆಯಾದ ಮೇಲೆ ಅದೇಕೋ ಇದ್ದಕ್ಕಿದ್ದಂತೆ ಮೈ ಮನೆಗಳೆಲ್ಲ ಹಗುರಾಗಿ ಮತ್ತೆ ರಕ್ತ ಸಂಚಲನ ಆರಂಭಗೊಂಡು ಬೆರಳ ತುದಿ ಬಿಸಿಯಾಗಿ ಎಲ್ಲವೂ ಸಮಸ್ಥಿತಿಗೆ ಬಂದುವು ಅಂತ ಅನ್ನಿಸ್ಬಿಡ್ತು. ತುಂಬಾ ಮೊದಲೇ ನಿರ್ಧರಿಸಿದವನಂತೆ ಹಿಮವಂತ ಅದೇ ಕಲ್ಲು ಮನೆಯೊಳಕ್ಕೆ ಹೋಗಿ ಒಂದಿಷ್ಟೂ ಭಾವಾವೇಶಕ್ಕೆ ಬೀಳದೆ ಕಬ್ಬಿಣದ ಪೆಟ್ಟಿಗೆಯ ಬೀಗ ತೆರೆದು ಅದರ ಎದುರಿಗೆ ಕುಳಿತ. ಅವನ ಕಣ್ಣು ಯಾವುದನ್ನೂ ಹುಡುಕಬೇಕಿರಲಿಲ್ಲ. ಅದೆಷ್ಟು ವರ್ಷಗಳಿಂದ, ತಿಂಗಳು, ವಾರ, ದಿನಗಳಿಂದ ಅದೇ ಕಬ್ಬಿಣದ ಪೆಟ್ಟಿಗೆಯನ್ನ ನೋಡ್ತಾ ಇದ್ದಾನು. ಅದರ ಪ್ರತಿ ಮೂಲೆ ಪರಿಚಿತ. ಎಲ್ಲಿ ಕೈ ಇರಿಸಿದ್ರೆ ಏನು ವಸ್ತು ಸಿಗುತ್ತದೆ ಎಂಬುದು ಚೆನ್ನಾಗಿ ಗೊತ್ತು. ಎರಡೂ ಕೈಗಳಿಂದ ಅವನು ಆ ಪುಟ್ಟ ಗಂಟನ್ನ ಎತ್ತಿ ಪೆಟ್ಟಿಗೆಯಿಂದ ಹೊರತೆಗೆದ. ಒಮ್ಮೆ ಅದನ್ನು ಬಿಚ್ಚಿ ಒಳಗಿನದೆಲ್ಲವನ್ನೂ ಕಣ್ತುಂಬ ನೋಡ್ದ. ಆಗ ಮಾತ್ರ ತುಟಿ ಕಂಪಿಸಿದುವು, ಕಣ್ಣು ನೀರಾಡಿದ್ವು. ಆದರೆ ಆವೇಶವನ್ನ ಆಳಲು ಬಿಡದೆ ತಟಕ್ಕನೆ ಎದ್ದು ಆ ಪುಟ್ಟ ಗಂಟಿನ ಸಮೇತ ಕಲ್ಲು ಮನೆಯಿಂದ ಹೊರಬಂದ. ಬಾಗಿಲಲ್ಲೇ ಇದ್ದ ಹಾರೆಯೊಂದನ್ನ ಮತ್ತೊಂದು ಕೈಯಲ್ಲಿ ಎತ್ತಿಕೊಂಡು ಪ್ರಾರ್ಥನಾ ಹಾಸ್ಪಿಟಲ್ ಕಟ್ಟಲೆಂದೇ ಇರಿಸಿದ್ದ ಎತ್ತರದ ದಿಣ್ಣೆಯ ನೆತ್ತಿ ತಲುಪದವನೇ ಚಕಚಕ್ಕನೆ ನೆಲ ಅಗೆಯತೊಡಗಿದ. ಹದಿನೈದು ನಿಮಿಷಗಳಲ್ಲಿ ಚಿಕ್ಕ ಮಗುವೊಂದನ್ನ ಹೂಳಬಹುದಾದಷ್ಟು ದೊಡ್ಡ ಗುಂಡಿ ಸಿದ್ಧವಾಯಿತು. ಕಡೆಯ ಬಾರಿಗೆಂಬಂತೆ ಮತ್ತೆ ಗಂಟು ಬಿಚ್ಚಿ ನೋಡೋಣ ಅಂತ ಅನ್ನಿಸ್ತಾದ್ರೂ ಮನಸ್ಸು ಆವೇಶಕ್ಕೆ ಬಿದ್ದೀತು ಅಂತ ಅನಿಸಿ ಸುಮ್ಮನಾದ. ತುಂಬಾ ಎಚ್ಚರಿಕೆಯಿಂದ ಗಂಟನ್ನ ಗುಂಡಿಯೊಳಕ್ಕೆ ಇಟ್ಟು ಮೊದಲು ಒಂದೊಂದೇ ಹಿಡಿ ಮಣ್ಣು ಹಾಕಿ, ಆನಂತರ ರಪರಪನೆ ಮಣ್ಣು ನೂಕಿ ನಿಮಿಷಾರ್ಧದೊಳಗಾಗಿ ಗುಂಡಿ ಮುಚ್ಚಿಬಿಟ್ಟ. ಅಮ್ಮನ ರೇಷ್ಮೆ ಸೀರೆ, ಚಿಕ್ಕ ತಾಳಿಬೊಟ್ಟು, ಒಂದು ಜೊತೆ ಹರಳಿನ ಓಲೆ, ಬೆಳ್ಳಿ ಕಾಲುಂಗುರ ಮತ್ತು ಅವಳು ಅಕ್ಕರೆಯಿಂದ ಪೂಜೆಗೆ ಇಟ್ಕೊಂಡಿರ್ತಾ ಇದ್ದ ಕೃಷ್ಣನ ಬೆಳ್ಳಿ ವಿಗ್ರಹ. ನಮ್ಮ ಮದುವೆಗೆ ಅಷ್ಟು ಸಾಕು ಅಂದ್ಕೊಂಡಿದ್ದೆ ಎಂಬ ಉದ್ಗಾರವೊಂದು ಹಿಮವಂತನ ಬಾಯಿಂದ ಹೊರಬಿತ್ತು. ದಡದಡನೆ ದಿಣ್ಣೆಯಿಂದ ಇಳಿದು ಬಂದವನೇ ಬಾವಿಯಿಂದ ಕೊಡಗಟ್ಟಲೆ ನೀರು ಸೇದುಕೊಂಡು ಸ್ನಾನ ಮಾಡ್ದ. ರಾತ್ರಿಯ ಹಾಗೆ ದೊಡ್ಡ ದನಿಯಲ್ಲಿ ಬಿಕ್ಕಿ ಬಿಕ್ಕಿ ಅತ್ತರೆ ಚೆನ್ನಾಗಿರುತ್ತೇನೋ ಅಂತ ಅನ್ನಿಸ್ತು. ಅಳು ಬರ್ಲಿಲ್ಲ. ಊರ್ಮಿಳೆಯನ್ನ ಭೇಟಿಯಾಗಿ ಬಂದರೆ ಸರಿ ಹೋದೀತೇನೋ ಅಂತ ಅನಿಸಿ ಸರಸರನೆ ಪ್ಯಾಂಟು ಜುಬ್ಬ ಧರಿಸ್ಕೊಂಡ. ಪರೀಕ್ಷೆಗಳಿಗೆ ಓದುತ್ತಾ ಇರ್ತಾಳೆ ಅಂತ ಅನಿಸಿ ಸುಮ್ಮನಾದ. ಶಾಂತಪ್ಪನ ಮನೆಗೆ ಹೋಗೋಣ ಅಂತ ಅಂದ್ಕೊಂಡ. ಅಲ್ಲಿ ನಂದಕ್ಕ ಇಲ್ಲ ಎಂಬುದು ನೆನಪಾಯ್ತು. ಕಾವೇರಮ್ಮನಲ್ಲಿಗೆ ಹೋಗೋಣ ಅಂತಂದ್ರೆ ಮತ್ತೆ ದಾವಣಗೆರೆಯ ಮಾತ್ಯಾಕೆ ಅಂತ ಅನ್ನಿಸ್ತು. ಚನ್ನರಾಯ ಪಟ್ಟಣಕ್ಕೆ ಹೋಗ್ಬಿಡ್ಲಾ ಅಂತ ಅನ್ನಿಸ್ತು. ಅಲ್ಲಿ ಯಾರಿದ್ದಾರೆ ತನಗೆ ಅಂತ ಕೇಳ್ಕೊಂಡ.
ಇಷ್ಟೇ ನನ್ನ ಜಗತ್ತು. ಎಲ್ಲಿಗೆ ಹೊರಟರೂ ತನ್ನ ಪ್ರಯಾಣ ಪ್ರಾರ್ಥನಾಳ ಬಳಿಗೆ ತನ್ನನ್ನ ತಂದುಬಿಡುತ್ತದೆ ಅಲ್ವಾ? ಅವಳಿಗೆ ಸಂಬಂಧ ಪಡೆದಿದ್ದ ಯಾವುದನ್ನು ತಾನು ಈ ಎರಡೂವರೆ ವರ್ಷಗಳಲ್ಲಿ ಮಾಡಿಯೇ ಇಲ್ವಲ್ವಾ? ಪ್ರೀತಿ ಅನ್ನೋದು ಜಗತ್ತನ್ನ ಅದೆಷ್ಟು ಚಿಕ್ಕದು ಮಾಡಿಬಿಡುತ್ತಲ್ವಾ ಅಂತ ಕೇಳ್ಕೊಂಡ. ಹಾಗೆ ತನ್ನೊಳಗೆ ಮಾತಾಡಿಕೊಳ್ಳುತ್ತಾ ಕುಳಿತಿದ್ದವನಿಗೆ ಅದೇನನ್ನಿಸ್ತೋ ಏನೋ, ಹಿಮವಂತ ಇದ್ದಕ್ಕಿದ್ದಂತೆ ವರಾಂಡಾದಿಂದ ಒಳಮನೆಯ ಒಳಕ್ಕೆ ಕುಳಿತಂತೆಯೇ ತೆವಳುಕೊಂಡು ಜೇಡದಂತೆ, ಅನೇಕ ಕಾಲುಗಳ ಕ್ರಿಮಿಯಂತೆ, ಗಾಯಗೊಂಡ ಪಶುವಿನಂತೆ, ಹೆಳವ ಮಗುವಿನಂತೆ ಚಲಿಸತೊಡಗಿದ. ಅಸಲಿಗೆ ತಾನೊಬ್ಬ ಮನುಷ್ಯನೆಂಬುದೇ ಅವನಿಗೆ ಮರೆತು ಹೋದಂತಾಗಿತ್ತು. ಶ್ವಾಸಕೋಶಗಳಿಂದ ವಿಕಾರವಾದ ನಗೆಯಂಥದ್ಯಾವುದೋ ಶಬ್ದ ಹುಟ್ಟಿ ಹೊರಹೊಮ್ಮುತ್ತಿದ್ದರೆ ಹಿಮವಂತ ಬುದ್ಧಿಮಾಂದ್ಯ ಮಗುವಿನಂತೆ ತೆವಳುಕೊಂಡು ಹೋಗಿ ತನ್ನ ಎರಡೂ ಕೈಗಳಿಂದ ಅದೇ ಕಬ್ಬಿಣದ ಪೆಟ್ಟಿಗೆಯ ಬಾಗಿಲನ್ನ ಕಿರ್ರನೆ ಶಬ್ದ ಮಾಡುತ್ತಾ ತೆಗೆದ. ಅದರ ಒಳಗಿನ ವಸ್ತುಗಳನ್ನ ನೋಡ್ತಾ ಇದ್ದಂತೆಯೇ ಅವನ ಕಣ್ಣುಗಳಲ್ಲಿ ವಿಲಕ್ಷಣವಾದದ್ದೊಂದು ಬೆಳಕು ಜಿಗಿಯಿತು. ಪ್ರಾರ್ಥನಾಳ ತಲೆಗೂದಲು, ಒಳ ಉಡುಪು, ಅವಳು ಅರ್ಧ ತಿಂದ ಮಿಠಾಯಿ, ನಿಂತ ನೆಲದ ಮಣ್ಣು, ಅವಳದ್ದೊಂದು ಸೀರೆಯ ಸೆರಗಿನ ತುಂಡು ಮತ್ತು ಅವಳ ಸ್ಫುಟವಾದ ಭಾವಚಿತ್ರ. ಅದರಲ್ಲಿ ಪ್ರಾರ್ಥನಾ ನಗುತ್ತಿದ್ದಳು ಬೆಳದಿಂಗಳಿನಂತೆ. ಹಿಮವಂತ ಅದರ ಮೇಲೆ ತನ್ನ ಅಂಗೈಯನ್ನ ಇರಿಸಿ ಕತ್ತಲಾಗಿಸ್ಬಿಟ್ಟ. ಆಗ ಕಾಣಿಸ್ತು ಬಾಗಿಲಲ್ಲಿ ಯಾವುದೋ ನೆರಳು. ಪಕ್ಕನೆ ಹಿಂತಿರುಗಿದ ಹಿಮವಂತನಿಗೆ ಕಾಣಿಸಿದ್ದು ರಸೂಲ್ ಜಮಾದಾರ. ರಸೂಲ್ ಜಮಾದಾರ ಹೊರಟು ಹೋದ ನಂತರವೇ ಹಿಮವಂತನಿಗೆ ಕೊಂಚ ಆರಾಮನಿಸಿದ್ದು. ಒಂದೇ ಮಾತಿನಲ್ಲಿ ಅವನನ್ನ ಬಾಗಿಲಲ್ಲಿ ನಿಂತ ನಿಂತಂತೆಯೇ ಹಿಂದಕ್ಕೆ ಕಳಿಸ್ಬಿಟ್ಟಿದ್ದ. ಇನ್ನೊಂದು ದಿವಸ ಸಿಗ್ತೀನಿ ಅಂದವನ ದನಿ ವಿಕಾರವಾಗಿತ್ತು. ತಕ್ಷಣ ಅಲ್ಲಿಂದ ಹೊರಟು ಹೋಗೆಂಬಂತೆ ಕೈ ಕೊಡವಿದ. ಆ ಎರಡೂವರೆ ವರ್ಷಗಳ ಒಡನಾಟದಲ್ಲಿ ರಸೂಲ್ ಜಮಾದಾರ ಹಿಮವಂತನನ್ನ ಎಂದೂ ಕೂಡ ಅಂಥ ಸ್ಥಿತಿಯಲ್ಲಿ ನೋಡಿರಲಿಲ್ಲ. ಅವನೇ ಏಕೆ, ಖುದ್ದು ಹಿಮವಂತನೇ ತನ್ನನ್ನ ತಾನು ಆ ಸ್ಥಿತಿಯಲ್ಲಿ ನೋಡ್ಕೊಂಡಿರ್ಲಿಲ್ಲ. ಒಂದೇ ರಾತ್ರಿಯಲ್ಲಿ ಅಷ್ಟೆತ್ತರದ, ಅಷ್ಟು ಆರೋಗ್ಯವಂತನಾದ, ಅಷ್ಟೊಂದು ದಿವಿನಾದ ಮನುಷ್ಯ ಹೀಗಾಗಿ ಬಿಡಲು ಸಾಧ್ಯವಾ? ಅದರಲ್ಲೂ ಹಿಮವಂತನಂತಹ ಮನುಷ್ಯ. ಹಿಮವಂತನಂತಹ ಮಿಠಾಯಿ ಮಾರುವ ಅನಾಥ ಹುಡುಗನನ್ನ ಗಾಡಿಕೊಪ್ಪದ ಬರಡು ಬಯಲಿನಲ್ಲಿ ಅಂಥದ್ದೊಂದು ಅದ್ಭುತವಾದ ಊರು ಕಟ್ಟುವ ಸಾಹಸಿಯನ್ನಾಗಿ ಮಾಡಲು ಯಾವ ಪ್ರೇಮಕ್ಕೆ ಸಾಧ್ಯವಾಯಿತೋ ಅದೇ ಪ್ರೇಮಕ್ಕೆ ಆ ಹಿಮವಂತನನ್ನ ಒಂದೇ ಒಂದು ರಾತ್ರಿಯಲ್ಲಿ ಮಿಠಾಯಿ ಕೂಡ ಮಾರಲಾಗದ, ಕಡೆಗೆ ಮನುಷ್ಯನ ವರ್ತನೆಗಳೇ ಮರೆತು ಹೋಗುವಂತಹ ಕ್ರಿಮಿಯನ್ನಾಗಿ ಕೂಡ ಮಾಡಲು ಸಾಧ್ಯ ಎಂಬುದು ಆ ನಿವೃತ್ತ ಪೊಲೀಸು ಜಮಾದಾರನಿಗೆ ಹೇಗೆ ಗೊತ್ತಾಗಬೇಕು?
ಹಿಮುವಿನ ಕಣ್ಣುಗಳಲ್ಲಿ ಬೆಳಕು ನಂದಿ ಹೋಗಿತ್ತು. ತಲೆಗೂದಲು ಅಂಕೆ ತಪ್ಪಿದ್ವು. ಇದ್ದಕ್ಕಿದ್ದಂತೆ ತನ್ನ ಮೈ ಕೈಯಲ್ಲಿನ ಕಸುವನ್ನೆಲ್ಲ ಅದ್ಯಾರೋ ಹೀರಿ ಹಿಪ್ಪೆ ಮಾಡಿ ಹಾಕಿದ್ದಾರೆ ಎಂಬಷ್ಟು ನಿತ್ರಾಣ. ತನಗೆ ಆದದ್ದು ಮೋಸವ, ಅನ್ಯಾಯವ, ನಷ್ಟವ, ಅಥವಾ ಇದು ನನ್ನ ಮೊದಲ ಸಾವ? ತಾನೇ ಒಂದು ನಿರ್ಣಯಕ್ಕೆ ಬರಲಾಗದ ಸ್ಥಿತಿಯಲ್ಲಿದ್ದ ಹಿಮವಂತ ಕೈಕಾಲು ಕದಲಿಸಿದರೆ ದೊಡ್ಡದೊಂದು ಕ್ರಿಮಿ ಕದಲಿದಂತಾಗ್ತಾ ಇತ್ತು. ಹುಟ್ಟಿ ಅದೆಷ್ಟು ವರ್ಷವಾದರೂ ಬೆಳೆಯದೆ ಉಳಿದು ಹೋದ ಮಗುವಿನ ದೇಹದಂತಾಗಿ ಹೋಗಿತ್ತು ಹಿಮುವಿನ ಒಳಮೈಯಿ. ಸೂರ್ಯ ಬಲಿತ ಎಷ್ಟೋ ಗಂಟೆಗಳ ನಂತರವೂ ತಾನೇನೂ ತಿಂದಿಲ್ಲ ಮತ್ತು ಪ್ರಾರ್ಥನಾ ಈ ಬಯಲಿಗೆ ಕಾಲಿಟ್ಟ ಗಳಿಗೆಯಿಂದಲೂ ತಾನೇನೂ ತಿಂದಿಲ್ಲ ಎಂಬುದು ನೆನಪಾಯಿತು. ಆದರೆ ಹಸಿವಿನ ಸುಳಿವು ಕಾಣಿಸ್ಲಿಲ್ಲ. ಹೀಗೆ ಕುಳಿತಿದ್ರೆ ಈ ಕಲ್ಲು ಮನೆಯೊಳಗೆ ಎಷ್ಟು ದಿನವಾದರೂ ಕುಳಿತೇ ಇದ್ದೇನು. ಏನನ್ನೂ ತಿನ್ನದೆ, ಯಾರೊಂದಿಗೂ ಮಾತಾಡದೆ, ಕಡೆಗೆ ನನ್ನೊಂದಿಗೂ ಮಾತು ಬಿಟ್ಟುಬಿಟ್ಟು ಕುಳಿತಲ್ಲೇ ಕರಗಿ ಹೋದೇನು. ದೇಹದ ರಕ್ತ, ಮಜ್ಜೆ, ಮಾಂಸ, ಕಡೆಗೆ ಮೂಳೆ ಚಕ್ಕಳಗಳು ಕೂಡ ಒಂದೊಂದಾಗಿ ಕರಗಿ ವಿಸರ್ಜಿತವಾಗಿ ಹೋಗುತ್ತದೆ. ಸಾವು ಸಾವು ಆಗ ಬರುತ್ತದ ಗೊತ್ತಿಲ್ಲ. ಆದರೆ ಇನ್ನು ಬದುಕು ಮಾತ್ರ ಹಿಂತಿರುಗೋದಿಲ್ಲ. ಅದು ಕಾರಣ ಕೂಡ ಹೇಳದೆ ಹೊರಟು ಹೋಗಿದೆ. ಸ್ವಲ್ಪ ಹೊತ್ತು ಕಬ್ಬಿಣದ ಪೆಟ್ಟಿಗೆ ಮುಂದೆ ಕ್ರಿಮಿಯಂತೆ ಕುಕ್ಕರ್ಗಾಲಲ್ಲಿ ಕುಳಿತಿದ್ದವನು ಏಕೋ ಅದೆಲ್ಲ ಹೇಸ್ಗೆ ಅಂತ ಅನಿಸಿ ಮತ್ತೆ ತೆವಳುತ್ತಾ ಮುಂದಲ ಮನೆಗೆ ಬಂದುಬಿಟ್ಟ. ರಾತ್ರಿಯಷ್ಟೇ ಇದ್ದಳು ಪ್ರಾರ್ಥನಾ, ಇಲ್ಲೇ ಕುಳಿತಿದ್ದಳು. ಈಗಿದ್ದವಳು ಈಗಿಲ್ಲ. ಫಿಸಿಕಲ್ ಮೂಮೆಂಟ್ ಅನ್ನೋದು ಇಷ್ಟು ಭಯಾನಕವಾಗಿ ತಾನು ಕುಳಿತಿದ್ದ ಪರಿಸರವನ್ನೇ ಈ ಪರಿ ಡೆಸ್ಟ್ರಾಯ್ ಮಾಡಿಬಿಡುತ್ತದ. ಪ್ರಾರ್ಥನಾ ಕುಳಿತಿದ್ರೆ, ಇನ್ನು ಕುಳಿತೇ ಇದ್ದಿದ್ರೆ ತಾನು ಈ ಸ್ಥಿತಿಗೆ ಬರ್ತಾ ಇರ್ಲಿಲ್ವಾ? ಈ ಕ್ರಿಮಿಯಂಥ ಸ್ಥಿತಿಗೆ? ಏನೋ ಯಾರಿಗೊತ್ತು, ಅವಳು ಕಣ್ಣೆದುರಿಗೆ ಇದ್ದಿದ್ರೆ ಎಲ್ಲವನ್ನೂ ಸಹಿಸಿಕೊಳ್ತಾ ಇದ್ದನೇನೋ, ದೇಬುವನ್ನೂ ಕೂಡ. ಅಷ್ಟು ಬಲಹೀನವಾಗಿ ಹೋಯ್ತಾ ನನ್ನ ಪ್ರೀತಿ, ಪ್ರಾರ್ಥನಾಳ ತೆಕ್ಕೆಯಲ್ಲಿ ದೇಬುವನ್ನ ಸಹಿಸಿಕೊಳ್ಳುವಷ್ಟು? ಗೊತ್ತಿಲ್ಲ. ಅದು ಬಲಹೀನತೆ ಇರ್ಲಿಕ್ಕಿಲ್ಲ. ತುಂಬಾ ಪ್ರೀತಿ ಮಾಡಿದಾಗ ಮನಸ್ಸು ಅನಿವಾರ್ಯವಾಗಿ ಅಂಥ ಕಾಂಪ್ರಮೈಸ್ಗಳಿಗೆ ಬಿದ್ದುಬಿಡುತ್ತೆ. ಎಷ್ಟೊಂದು ವರ್ಷ ಜೊತೆಗೆ ಬಾಳಿದ ಗಂಡ ಇದ್ದಕ್ಕಿದ್ದಂತೆ ಇನ್ಯಾವುದೋ ಹೆಂಗಸನ್ನ ತಂದ್ಕೊಂಡ್ಬಿಟ್ರೆ ಅದನ್ನು ಕೂಡ ಹೆಂಡತಿಯಾದವಳು ಸಹಿಸ್ಕೊಳ್ಳೋದಿಲ್ವಾ? ಹಾಗೆ ಎದುರಿಗಿದ್ದಿದ್ರೆ ಹೇಗೋ ಸರಿ ಹೋಗ್ತಾ ಇತ್ತು. ಇವತ್ತಲ್ಲ ನಾಳೆ ಅವಳನ್ನ ಮತ್ತೆ ತನ್ನ ಕಡೆಗೆ ತಿರುಗಿಸ್ಕೊಳ್ತಾ ಇದ್ದೆ. ಪ್ರೀತಿ ಖಾಲಿ ಹೋಗೋದಿಲ್ಲ. ಹೀಗೆ ನನ್ನನ್ನ ಧಿಕ್ಕರಿಸಿ ದೇಬುವಿನಲ್ಲಿಗೆ ಹೊರಟು ಹೋದವಳು ಮತ್ತೆ ತನ್ನಲ್ಲಿಗೆ ಹಿಂತಿರುಗಲಾರಳೆ.
ಪ್ರಾರ್ಥನಾ ಇನ್ನೂ ಚಿಕ್ಕವಳು, ಲೋಕವ ಅರಿಯದ ಅಮಾಯಕಿ, ಗೊತ್ತಿಲ್ಲದೆ ಇದೆಲ್ಲ ನಿರ್ಧಾರ ಮಾಡಿಬಿಟ್ಟಿದ್ದಾಳೆ. ಹಿಮವಂತನ ಪ್ರೀತಿ ದೇವುವಿನ ಮೋಹಕ್ಕಿಂತ ದೊಡ್ಡದು ಅಂತ ಅವಳಿಗೆ ಅರ್ಥವಾಗಬೇಕು. ಕಡೆ ಪಕ್ಷ ದೇವುವಿನ ಜಗತ್ತಿಗಿಂತ ಹಿಮವಂತನ ಜಗತ್ತು ತುಂಬಾ ಚಿಕ್ಕದು ಮತ್ತು ಅದರಲ್ಲಿ ಪ್ರಾರ್ಥನಾಳ ಹೊರತಾಗಿ ಮತ್ಯಾವ ಜೀವಕ್ಕೂ ಜಾಗವಿಲ್ಲ ಎಂಬುದು ಅವಳಿಗೆ ಗೊತ್ತಾಗಬೇಕು. ಅಷ್ಟು ಗೊತ್ತಾದ್ರೆ ಸಾಕು, ಪ್ರಾರ್ಥನಾ ಮರಳಿ ಬಂದ್ಬಿಡ್ತಾಳೆ. ಯಾವತ್ತು ಬರ್ತಾಳೆ ಗೊತ್ತಿಲ್ಲ, ಯಾವತ್ತಿಗಾದ್ರೂ ಬಂದೇ ಬರ್ತಾಳೆ. ಬಂದ್ರೆ ನಾನು ಸ್ವೀಕರಿಸ್ತೀನ? ಮನಸ್ಸು ಹುಯ್ದಾಡತು. ಚನ್ನರಾಯ ಪಟ್ಟಣದ ಬಸ್ ಸ್ಟ್ಯಾಂಡಿನ ಬಳಿಗೆ ಒಬ್ಬಂಟಿಯಾಗಿ ಬರಿಗೈಲಿ ನಡೆದು ಬಂದ ಇದೇ ಪ್ರಾರ್ಥನಾಳನ್ನ ತಾನು ಸ್ವೀಕರಿಸ್ಲಿಲ್ವಾ? ಅವಳು ಒಬ್ಬಂಟಿಯಾಗಿದ್ದಾಳೆ ಮತ್ತು ಬರಿಗೈಯಲ್ಲಿದ್ದಾಳೆ ಎಂಬ ಕಾರಣಕ್ಕಾಗಿಯೇ ಸ್ವೀಕರಿಸದ್ನಾ? ಸ್ವೀಕಾರದಲ್ಲೊಂದು ಸ್ವಾರ್ಥವಿತ್ತು ಅಲ್ವಾ? ನನ್ನ ಪ್ರಾರ್ಥನಾ, ನನ್ನ ಗೆಳತಿ, ನನ್ನ ಹೆಂಡತಿ ಆಗುವವಳು, ನನ್ನ ಡಾಕ್ಟರ್ ಪ್ರಾರ್ಥನಾ, ನನ್ನ ಹುಡುಗಿ ಅಂದ್ಕೊಂಡಿದ್ದೆಲ್ಲವೂ ಸ್ವಾರ್ಥವೇ ಅಲ್ವಾ? ತುಂಬ ಪ್ರೀತಿಸ್ತೀನಿ ಅಂತಂದ್ರೆ ಅದರ ಅರ್ಥ ನಾನು ತುಂಬ ಸ್ವಾರ್ಥಿ ಅಂತಲೇ ಅಲ್ವಾ? ಪ್ರೀತಿಗೆ ಸ್ವಾರ್ಥ ಮಾತ್ರ ಕಾರಣನಾ? ಅವೆರಡು ಒಂದೇ ನಾಣ್ಯದ ಎರಡು ಮುಖಗಳ? ಹಾಗಾದರೆ ಈ ಎರಡೂವರೆ ವರ್ಷಗಳ ನನ್ನ ಬದುಕನ್ನ ಅವಳಿಗಾಗಿ, ಕೇವಲ ಅವಳಿಗಾಗಿ ಎತ್ತಿಟ್ಟುಬಿಟ್ಟಿದ್ನಲ್ಲ, ಅದೆಲ್ಲವೂ ಸ್ವಾರ್ಥವ? ಅವಳಿಗೊಂದು ಮನೆ, ಅವಳಿಗೊಂದು ಆಸ್ಪತ್ರೆ, ಆಸ್ಪತ್ರೆಯ ಒಳಗೊಂದು ದೇಗುಲ, ಮನೆಯಲ್ಲೊಂದು ಉಯ್ಯಾಲೆ, ಅವಳಿಗಾಗಿ ಒಂದು ಹಸು, ಅವಳ ಮಗುವಿಗಾಗಿ ಒಂದು ಕರು, ಅದನ್ನೆಲ್ಲ ಮಾಡಿದ್ದು ಸ್ವಾರ್ಥವ? ಇಲ್ಲ, ಅದೆಲ್ಲವನ್ನೂ ಒಬ್ಬ ಮನುಷ್ಯ ತನ್ನ ಭಗವಂತನಿಗಾಗಿ ಮಾಡುವಷ್ಟೇ ಶ್ರದ್ಧೆಯಿಂದ ಮಾಡದೆ. ಭಗವಂತ ನಿರ್ಮೋಹಿ, ಭಗವಂತ ಸ್ವಾರ್ಥಿ, ಅವನು ಎಲ್ಲವನ್ನೂ ಸ್ವೀಕರಿಸ್ತಾನೆ, ಯಾವುದನ್ನೂ ಕರುಣಿಸಲಾರ. ಭಗವಂತ ಜಿಪುಣ, ಭಗವಂತ ನಿರ್ದಯಿ, ಭಗವಂತ ಬ್ಯಾಸ್ಟರ್ಡ್ ಅಲ್ಲ. ಪ್ರಾರ್ಥನಾ is a ಬಿಚ್. ಅವಳನ್ನ ಇನ್ನು ಇವತ್ತಿನಿಂದ, ಈ ಕ್ಷಣದಿಂದ ದ್ವೇಷಿಸಬೇಕು. ಹಾಗಂತ ನಿರ್ಧರಿಸುತ್ತಾ ಇದ್ದಂತೆಯೇ ಹಿಮು ಅದೇಕೋ ನಿರಾಶನಾಗ್ಬಿಟ್ಟ. ಮೈಯಲ್ಲಿ ಸಣ್ಣದೊಂದು ಶಕ್ತಿ ಸ್ಫುರಿಸಿದಂತಾಯಿತು. ಸಣ್ಣಗೆ ಆರಂಭವಾದ ಸಿಟ್ಟು ಸ್ವಲ್ಪ ಹೊತ್ತಿನಲ್ಲಿ ಮೈತುಂಬ ವಿಷವಾಗಿ ಪಸರಿಸಿದಂತಾಯಿತು. ತಟಕ್ಕನೆ ಎದ್ದು ನಿಂತ. ಕಾಲುಗಳಲ್ಲಿ ಬೆಳಗಿನ ಜಾವದ ನಿಶಕ್ತಿ ಇಲ್ಲ, ಎಲ್ಲವೂ ನನ್ನ ಹಿಡಿತದಲ್ಲೇ ಇದಾವೆ ಅಂತ ಅನ್ನಿಸ್ತು. ಹಿತ್ತಲಿಗೆ ನಡೆದು ಹೋಗಿ ಕರು ಬಿಟ್ಟು ಹಾಲ್ ಕರೆದ. ಅದೇಕೋ ತುಂಬಾ ಶ್ರದ್ಧೆಯಿಂದ ಕಾಫಿ ಮಾಡ್ಕೊಂಡು ಕುಡ್ದ.
ಬಿಸಿಲ ಝಳಕ್ಕೆ ಮೈ ಬೆವತಿದೆ ಅಂತ ಅನ್ನಿಸ್ತು. ನೀರು ಕಾಯಿಸುವ ಕರೆಂಟಿನ ಬಾಯ್ಲರಿಗೆ ಸ್ವಿಚ್ ಹಾಕೋ ಬದಲು ಪಾಂಗಿತವಾಗಿ ನೀರೊಳಗೆ ಉರಿ ಮಾಡಿ ಎಣ್ಣೆ ನೀರಿನ ಸ್ನಾನ ಮಾಡಬೇಕು ಅಂತ ಅನ್ನಿಸ್ತು. ಒಲೆ ಉರಿ ಮಾಡಲು ಕುಳಿತವನಿಗೆ ಇದ್ದಕ್ಕಿದ್ದಂತೆ ಏನೋ ನೆನಪಾಗಿ ದಡದಡನೆ ಓಡಿ ಅಲ್ಮಾರಿಯೊಂದರ ಕದ ತೆರೆದು ಎರಡೂವರೆ ವರ್ಷಗಳಿಂದ ಅತ್ಯಂತ ಜೋಪಾನವಾಗಿ ಇರಿಸಿದ್ದ ಪ್ರಾರ್ಥನಾಳ ಪತ್ರಗಳ ಕಟ್ಟೊಂದನ್ನು ಹೊತ್ತು ತಂದ. ಅವುಗಳನ್ನ ಇನ್ನೊಮ್ಮೆ ಓದಬೇಕು ಅಂತ ಕೂಡ ಅನ್ನಿಸ್ಲಿಲ್ಲ. ಒಂದೊಂದನ್ನೇ ಶ್ರದ್ಧೆಯಿಂದ ಒಲೆಯ ಉರಿಯೊಳಕ್ಕೆ ಹಾಕತೊಡಗಿದ. ಕಟ್ಟಕಡೆಯ ಪತ್ರ ಉರಿಗೆ ತಳ್ಳುವ ಮೊದಲು ಮಾತ್ರ ಅವನ ಕೈ ಕಂಪಿಸ್ತು. ದೇವರಿಗೆ ಯಾರಾದರೂ ಮೋಸ ಮಾಡ್ತಾರಾ ಎಂಬ ಒಂದೇ ಒಂದು ಸಾಲನ್ನ ಪತ್ರದ ಉದ್ದಗಲಕ್ಕೂ ಬರೆದಿದ್ದಳು ಪ್ರಾರ್ಥನಾ. ನಿಂಗೊತ್ತಿಲ್ಲ, ದೇವರು ರಾಕ್ಷಸನಾಗ್ತಾನೆ ಪ್ರಾರ್ಥನಾ ಅಂತ ತನಗೆ ತಾನೇ ದೊಡ್ಡ ದನಿಯಲ್ಲಿ ಹೇಳ್ಕೊಂಡ ಹಿಮವಂತ ಆ ಕಡೆಯ ಪತ್ರವನ್ನು ನೀರಿನ ಒಲೆಗೆ ಎಸೆದು ಬಿಟ್ಟ. ಅದು ಪೂರ್ತಿಯಾಗಿ ಉರಿದು ಬೂದಿಯಾಗಿ ಪ್ರಾರ್ಥನಾಳ ಪ್ರತಿ ಅಕ್ಷರವೂ ಕರಗಿ ಆವಿಯಾಗಿ ಹೋಗುವ ಹೊತ್ತಿಗೆ ಹಿಮುವಿನ ಮೈಯಲ್ಲಿ ಹಿಂದೆಂದೂ ಇಲ್ಲದ ವಿಲಕ್ಷಣ ಶಕ್ತಿಯೊಂದು ಸ್ಫುರಿಸಿಬಿಟ್ಟಿತು. ಆಳುದ್ದದ ಮನುಷ್ಯನನ್ನ ಶುದ್ಧ ಕ್ರಿಮಿಯಂತೆ ಮಾಡಿ ಹಾಕಲು ಪ್ರೇಮದಂತಹ ಪ್ರೇಮಕ್ಕೆ ಒಂದು ರಾತ್ರಿ ಇಡೀ ಬೇಕಾದ್ರೆ ಕ್ರಿಮಿಗಿಂತ ನಿರ್ಗತಿಕ ನಿತ್ರಾಣ ಸ್ಥಿತಿಯಲ್ಲಿದ್ದ ಅದೇ ಮನುಷ್ಯನಲ್ಲಿ ದೈತ್ಯ ಶಕ್ತಿ ತುಂಬಿಕೊಡೋದಕ್ಕೆ ದ್ವೇಷವೆಂಬ ಎರಡೂ ಮುಕ್ಕಾಲು ಅಕ್ಷರಗಳ ಕ್ಷುಲ್ಲಕ ಭಾವಕ್ಕೆ ಕೆಲವೇ ನಿಮಿಷಗಳು ಸಾಕಾದವು ಅಲ್ವೇ? ನಿಜಕ್ಕೂ ನಾನು ಪ್ರಾರ್ಥನಾಳನ್ನ ಇಷ್ಟು ಮನಸಾರೆಯಾಗಿ ದ್ವೇಷ ಮಾಡ್ತೀನ ಕೇಳ್ಕೊಂಡ. ಅಷ್ಟು ಮನಸಾರೆಯಾಗಿ ಪ್ರೀತಿಸಿದ್ದೇ ನಿಜ ಅಂತಾದ್ರೆ ಇಷ್ಟು ಮನಸಾರೆಯಾಗಿ ದ್ವೇಷಿಸೋದು ಹೌದು. ಮತ್ತು ಅದೇ ಸರಿ ಎಂಬ ನಿರ್ಣಯಕ್ಕೆ ಬರೋದ್ರೊಳಗಾಗಿ ಹಿಮವಂತನ ಸ್ನಾನ ಮುಗಿದಿತ್ತು. ನೆತ್ತಿಯಿಂದ ಪಾದದ ತನಕ ಉದ್ದೋ ಉದ್ದ ಜಳಕ. ಸೂತಕ ಕಳೆದುಕೊಂಡ ಗಳಿಗೆಯಲ್ಲಿ ಪ್ರತಿ ಮನುಷ್ಯನು ಮಾಡ ಬಯಸುವ ಮಹಾಮಜ್ಜನ. ಬಚ್ಚಲಿನ ಮಂಕು ಬೆಳಕಿನಲ್ಲಿ ಉದ್ದೋ ಉದ್ದಕ್ಕೆ ಬೆತ್ತಲೆಯಾಗಿ ನಿಂತವನು ತನ್ನನ್ನೇ ಒಮ್ಮೆ ನೋಡ್ಕೊಂಡ. ಈ ದೇಹ ಈ ತನಕ ಒಂದೇ ಒಂದು ಹೆಣ್ಣಿನೊಂದಿಗೆ ಸುಖಿಸಿಲ್ಲ, ಇನ್ನು ಸುಖಿಸುವುದೂ ಇಲ್ಲ. ಈ ಮನಸ್ಸು ಈ ತನಕ ಪ್ರಾರ್ಥನಾಳ ಹೊರತಾಗಿ ಮತ್ತೊಂದೇ ಒಂದು ಹೆಣ್ಣನ್ನು ಪ್ರೀತಿಸಿಲ್ಲ, ಇನ್ನು ಪ್ರೀತಿಸುವುದಿಲ್ಲ. ನನ್ನ ಮೈ ಮನಸ್ಸುಗಳಲ್ಲಿ ಇನ್ನು ಜಾಗವಿರುವುದು ಕೇವಲ ದ್ವೇಷಕ್ಕೆ. ಈ ಬದುಕಿನಿಂದ ಇನ್ನು ಹೆಂಗಸು ಎಂಬ ಶಬ್ದ ರದ್ದಾದಂತೆಯೇ. I hate women ಹಾಗಂತ ನಿರ್ಧರಿಸಿ ಅಲ್ಮಾರ್ನಿಂದ ಒಂದು ಸ್ವಚ್ಛವಾದ ಜುಬ್ಬ ಮತ್ತು ಒರಟಾದ ಜೀನ್ಸ್ ಪ್ಯಾಂಟು ತೆಗೆದು ಹಾಕೊಂಡು ತುಂಬಾ ಶ್ರದ್ಧೆಯಿಂದ ಕನ್ನಡಿ ಮುಂದೆ ನಿಂತು ತಲೆ ಬಾಚ್ಕೊಂಡ. ಕೆಲವೇ ಗಂಟೆಗಳ ಹಿಂದೆ ತನ್ನ ಮುಖದಲ್ಲಿ ಒಂದು ಅಳಿಸಲಾಗದ ಮ್ಲಾನತೆ ಇತ್ತು ಎಂಬುದರ ಗುರುತು ಕೂಡ ಇಲ್ಲದಂತಹ ನಿರ್ವಿಕಾರ ಭಾವವಿತ್ತು. ತನ್ನ ದಿರಿಸನ್ನೇ ಒಮ್ಮೆ ನೋಡ್ಕೊಂಡ.
ಇನ್ನು ನೀನು ಹೀಗಿರ್ಕೂಡುದು ಹಿಮವಂತ, ತನಗ್ತಾನೆ ಹೇಳ್ಕೊಂಡ. ಮನೆಯ ಹಿತ್ತಿಲು ಬಾಗಿಲಾಕಿ ತಲಬಾಗಲಿಗೆ ಬೀಗ ಜಡಿದು ಗಾಡಿ ಕೊಪ್ಪದ ಬಯಲಿನಲ್ಲಿ ಆರಂಭಗೊಂಡಿದ್ದ ಕಟ್ಟಡದ ಕೆಲಸವನ್ನ ತುದಿಗಣ್ಣಲ್ಲಿ ಗಮನಿಸಿದವನೇ ತನ್ನ ಮೊಪೆಡ್ ತಳ್ಕೊಂಡು ಶಿವಮೊಗ್ಗದ ಕಡೆಗೆ ಹೊರಟುಬಿಟ್ಟ. ಗಾಡಿ ಓಡಿಸುವಾಗ ಎಲ್ಲಾದರೂ ಮನಸ್ಸು ಸ್ಥಿಮಿತ ತಪ್ಪುತ್ತದ ಅಂತ ಗಮನಿಸ್ದ. ಶಿವಮೂರ್ತಿ ಸರ್ಕಲ್ಗೆ ಬರೋ ಹೊತ್ತಿಗೆ ಕಳೆದ ಎರಡೂವರೆ ವರ್ಷಗಳಿಗಿಂತ ಇವತ್ತು ಮೊಟ್ಟ ಮೊದಲ ಬಾರಿಗೆ ಹಗುರಾಗಿದ್ದೇನೆ, ಸುಖಿಯಾಗಿದ್ದೇನೆ ಅಂತ ಅನ್ನಿಸ್ಬಿಡ್ತು. ದ್ವೇಷಕ್ಕೆ ಈ ಪರಿ ಶಕ್ತಿ ಇದೆ ಎಂಬುದು ಮೊದಲ ಬಾರಿಗೆ ಗೊತ್ತಾಗಿತ್ತು. ಆದರೆ ಹಿಮವಂತನನ್ನ ಎದುರುಗೊಂಡ ಶಾಂತಪ್ಪನ ಕಣ್ಣುಗಳಲ್ಲಿ ಮೊದಲ ಬಾರಿಗೆ ಪ್ರಶ್ನೆಗಳು ಇದ್ವು. ಕಳೆದ ದಿನವಷ್ಟೇ ಹಿಮುವನ್ನ ಹುಡುಕೊಂಡು ಪ್ರಾರ್ಥನಾ ಬಂದಿದ್ದಳು. ಅದಾದ ಕೆಲವು ಗಂಟೆಗಳ ನಂತರ ದೇಬು ಬಂದಿದ್ದ. ಇಬ್ಬರಿಗೂ ಗಾಡಿ ಕೊಪ್ಪದ ವಿಳಾಸ ಕೊಟ್ಟು ಕಳಿಸಿದ್ದೇ ಶಾಂತಪ್ಪ. ಈಗ ಇವನು ಬಂದಿದ್ದಾನೆ ಹಿಮವಂತ. ಬಂದವನು ಕಡೇ ಪಕ್ಷ ಉಭಯ ಕುಶಲೋಪರಿಯ ಮಾತುಗಳನ್ನು ಆಡ್ತಾ ಇಲ್ಲ. ಪ್ರಾರ್ಥನಾಳ ಬಗ್ಗೆ ಕೇಳಿದ್ದುದಕ್ಕೂ ಉತ್ತರವಿಲ್ಲ. ವರಾಂಡದಲ್ಲಿ ನಿಂತವನು ಒಳಕ್ಕೂ ಬಾರದೆ, ನನಗೆ ಒಂದು ಲಕ್ಷ ರೂಪಾಯಿ ಬೇಕು ಈಗಿಂದೀಗ್ಗೆ ಅಂದಿದ್ದ. ನಿನ್ನ ದುಡ್ಡೆ ಅಲ್ವಾ ಅದೆಲ್ಲ, ಕೊಡ್ತೀನಿರು, ಪ್ರಾರ್ಥನೆಗೆ ಬೇಕಾಗಿತ್ತೇನೋ, ಒಳಗ್ ಬಂದು ಕೂಡ್ತಮ್ಮ ಅಂದ. ಶಾಂತಪ್ಪನ ಮಾತು ಹಿಮುವಿನ ಕಿವಿಗೆ ಬಿದ್ದಿರಲೇ ಇಲ್ಲ. ಒಳಮನೆಯಿಂದ ಶಾಂತಪ್ಪ ತಂದುಕೊಟ್ಟ ಹಣದ ಚೀಲವನ್ನ ಒಂದು thanks ಕೂಡ ಹೇಳದೆ ಈಸ್ಕೊಂಡು ಹೋಗ್ಬಿಟ್ಟ. ಹಿಮುವಿನ ವರ್ತನೆ ಎಂದಿನಂತೆ ಇಲ್ಲ ಅಂತ ಅನ್ನಿಸ್ತು. ಎರಡೇ ಎರಡು ಗಂಟೆಗಳ ಒಳಗಾಗಿ ಹಿಮವಂತ ಎಂಬ ಆ ಮಿಠಾಯಿ ಮಾರುವ ಹುಡುಗ ಅದೇ ಗಾಡಿ ಕೊಪ್ಪದ ಆಚೆಗಿನ ಎಕರೆಗಟ್ಲೆ ಹೊಲವೊಂದನ್ನ ಖರೀದಿ ಮಾಡಿದ್ದ. ಅದರಲ್ಲಿ ಶಿವಮೊಗ್ಗದ ಯಾವ ಶ್ರೀಮಂತನೂ ಕನಸು ಮನಸ್ಸಿನಲ್ಲೂ ಕಲ್ಪಿಸಿಕೊಳ್ಳಲಾಗದಂತಹ ಅಪರೂಪದ ಬೃಹತ್ ಬಡಾವಣೆಯೊಂದನ್ನ ಕಟ್ಟಿ ನಿಲ್ಲಿಸುವ ವ್ಯವಹಾರಕ್ಕೆ ಸಹಿ ಹಾಕಿದ್ದ. ಎರಡೂವರೆ ವರ್ಷಗಳಿಗೆ ಮುಂಚೆ ಯಾವ ಆರ್ಕಿಟೆಕ್ಟ್ನ ಬಳಿಗೆ ಹೋಗಿ ಪ್ರಾರ್ಥನಾ ಲೇಔಟ್ನ ಬ್ಲೂ ಪ್ರಿಂಟ್ ತಯಾರಿಸಿ ಕೊಡುವಂತೆ ವಿನಂತಿ ಮಾಡಿಕೊಂಡಿದ್ದನೋ ಮತ್ತೆ ಅದೇ ಆರ್ಕಿಟೆಕ್ಟ್ನ ಬಳಿಗೆ ಹೋಗಿ ಆತನ ಟೇಬಲಿನ ಮೇಲೆ ಇಪ್ಪತ್ತು ಸಾವಿರ ರೂಪಾಯಿಗಳ ಕಂತೆಯೊಂದನ್ನ ಇಟ್ಟು, ನನಗೆ ಲೇಔಟ್ನ ಡಿಸೈನು ನಾಡಿ ಸಂಜೆ ಹೊತ್ತಿಗೆ ಬೇಕು ಅಂದಿದ್ದ. ಹೊಲದ ಹೆಸರಿನಲ್ಲಿ ಇದ್ದ ಬರಡು ಜಮೀನನ್ನ ಮಾರಿದ ರೈತನಿಗೆ ಐವತ್ತು ಸಾವಿರ ರೂಪಾಯಿ ಮುಂಗಡ ಕೊಟ್ಟು ಬಂದಿದ್ದ. ಸೈಜ್ಗಲ್ನವ್ರಿಗೆ, ರಸ್ತೆ ಹಾಕೋರ್ಗೆ, ದೀಪದ ಕಂಬ ನೆಡುವವರಿಗೆ, ಆಳು ಕರೆತರುವವರಿಗೆ, ಹೀಗೆ ಎಲ್ಲರಿಗೂ ಸಣ್ಣ ಸಣ್ಣ ಮೊತ್ತದ ಅಡ್ವಾನ್ಸ್ ಕೊಟ್ಟಿದ್ದ.
ಹಿಮವಂತನ ಹೆಸರು ಮತ್ತು ಎರಡೂವರೆ ವರ್ಷಗಳಲ್ಲಿ ಅವನು ಎಬ್ಬಿಸಿ ನಿಲ್ಲಿಸಿದ ಪ್ರಾರ್ಥನಾ ಲೇಔಟ್ನ ಕೀರ್ತಿ ಗೊತ್ತಿದ್ದವ್ರು ಯಾರೂ ಅವನೊಂದಿಗೆ ಹಣದ ಬಗ್ಗೆ ಚರ್ಚೆ ಕೂಡ ಮಾಡಲಿಲ್ಲ. ದೊಡ್ಡ ಮೊತ್ತದ ಹಣ ಯಾವಾಗ ಕೊಡ್ತೀಯಾ ಅಂತ ಕೂಡ ಕೇಳಲಿಲ್ಲ. ಆದರೆ ಹೊಸ ಬಡಾವಣೆಯ ನಕಾಶೆ ತಯಾರಿಸುವ ಆರ್ಕಿಟೆಕ್ಟ್ ಮಾತ್ರ ಸಂಕೋಚವಿಲ್ಲದೆ ಕೇಳಿದ್ದ. ಹೊಸ ಲೇಔಟ್ಗೆ ಏನ್ ಹೆಸರಿಡ್ತೀರಿ ಹಿಮವಂತ್? ಅಮ್ಮ. ಎರಡನೇ ಕ್ಷಣದ ಆಲೋಚನೆ ಕೂಡ ಮಾಡದಂತೆ ಹೇಳಿ ಮುಗಿಸಿದ್ದ ಹಿಮು. ಅಮ್ಮ.
ಅಮ್ಮ, ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಮಿಡುಕಾಡುತ್ತಿರುವೆ ನಾನು.